ನಮ್ಮೂರುಗಳಲ್ಲಿ ನಾವು ಪ್ರತಿ ವರ್ಷ ಚಿಕ್ಕವರಿಂದ ಗಣೇಶ ಹಬ್ಬನೇ ಕಾಯ್ತಿದ್ವಿ. ಯಾಕೆಂದರೆ ನಾವು ಒಂದು ಕಾಮನ್ ಗಣೇಶನ ಸ್ಥಾಪನೆ ಮಾಡ್ತಿದ್ವಿ ನಮ್ಮ ಒಂದು ಕಾಲೋನಿಯಲ್ಲಿ, ಎಲ್ಲರೂ ಸೇರಿಕೊಂಡು ಸ್ಥಾಪನೆ ಮಾಡ್ತೀವಿ. ಮತ್ತು ಅಲ್ಲಿ 11 ದಿನ.
ಪ್ರತಿಯೊಬ್ಬರಿಗೂ ನಾನು ಹೇಳೋದೇನು ಅಂದರೆ, ನೀವು ಗಣಪತಿಯನ್ನು ಎಷ್ಟು ಆರಾಧನೆ ಮಾಡ್ತೀರಾ ನಿಮ್ಗೆ ಅಷ್ಟು ಒಳ್ಳೆಯದಾಗುತ್ತೆ.
ಹ್ಞೂ
ಈ ಗಣೇಶ ಗೌರಿಯನ್ನು ನೀವು ಹೇಗೆ ಆ ಚತುರ್ಥಿಯಲ್ಲಿ ಪೂಜೆ ಮಾಡ್ತೀರಾ, ತುಂಬ ಅದೃಷ್ಟನೇ ಬದಲಾವಣೆ ಆಗುತ್ತೆ, ಮನೆಯಲ್ಲಿ ಸಮೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ವಿಸರ್ಜನೆ ಮಾಡುವಾಗ ಅವ್ರಿಗೆ ಬುತ್ತಿ ಕಟ್ಕೊಡ್ಬೇಕು, ಇದನ್ನ ಯಾರು ಕಟ್ಕೊಡೋದಿಲ್ಲ.
ಓಕೆ. ಸೊ ಹಾಗೆ ಕೆಲವೊಬ್ಬರಿಗೆ ಒಂದು ಆತಂಕ ಇರುತ್ತೆ, ನಮ್ಮ ಮನೇಲಿ ಆ ಪರಂಪರೆ ಇಲ್ಲ, ನಾವು ಶುರು ಮಾಡ್ಬೋದಾ, ಶುರು ಮಾಡೋಕ್ಕೆ ಏನಾದರೂ ಪ್ರಿಕಾಷನ್ಸ್ ತೊಗೋಬೇಕಾ ಅಂತ ಆ ಥರದ್ದೇನಿಲ್ಲ.
ಈ ಗೌರಿ ಹಬ್ಬದ ದಿನ ನಾವು ಗೌರಿ ಗಣೇಶನನ್ನ ತರುವಾಗ ಯಾವುದಾದ್ರೂ ಒಂದು ಕೆಂಪು ವಸ್ತ್ರ, ಹೊಸ ವಸ್ತ್ರ, ಕೆಂಪು ವಸ್ತ್ರ ಆಗಲಿ ಹಳದಿ ವಸ್ತ್ರ ಆಗಲಿ ತಗೊಂಡು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ರೇಖಿ ಮಾಸ್ಟರ್ ಮತ್ತು ಜ್ಯೋತಿಷ್ಯಶಾಸ್ತ್ರ ಸಂಖ್ಯಾಶಾಸ್ತ್ರದಲ್ಲಿ ಪರಿಣಿತಿ ಹೊಂದಿರುವಂಥ ಮಧುಶ್ರೀ ಆದೇಶ್ ಅವರು. Madam, welcome to the show. ನಮಸ್ತೆ.
ನಮಸ್ತೆ
ಮತ್ತು ಮುಂಬರುವ ಗಣೇಶ ಚತುರ್ಥಿಯ ಶುಭಾಶಯಗಳು ನಿಮ್ಮೆಲ್ಲರಿಗೂ ಕೂಡ, ನಿಮಗೂ ganesha chaturthi ಶುಭಾಶಯಗಳು.
ನಿಮಗೂ ಕೂಡ.
ಕೆಲವೇ ದಿನಗಳಲ್ಲಿ ganesha chaturthi ಬರ್ತಾ ಇದೆ. ganesha chaturthi ಅಂದರೆ ಒಂಥರ ಸಂಭ್ರಮ ಶುರು ಆಗ್ಬಿಡುತ್ತೆ ನಮ್ಮ ಮನೆಗಳಲ್ಲಿ, ಮನಸ್ಸಲ್ಲಿ.
ಹೌದು
ನಮ್ಮನೇಲೂ ಕೂಡ ಅದು ಶುರು ಆಗ್ಬಿಟ್ಟಿದೆ. ಯಾವ ಜಾಗದಾಗ ಗಣೇಶನ ಇಡಬೇಕು, ಎಲ್ಲಿಂದ ತರಬೇಕು, ಡೆಕೋರೇಷನ್ ಹೆಂಗೆ ಮಾಡಬೇಕು, ತಿಂಡಿ ಏನು ಮಾಡಬೇಕು, ಜನರನ್ನ ಹೆಂಗೆ ಕರಿಬೇಕು, ಬಂದವ್ರಿಗೆ ರಿಟರ್ನ್ ಗಿಫ್ಟ್ ಏನು ಕೊಡಬೇಕು, ಈ ಥರ ಸಾಕಷ್ಟು ಕೆಲಸ ಶುರು ಆಗುತ್ತೆ.
ಹೌದು
ಎಸ್ಪೆಷಲಿ ಹೆಣ್ಮಕ್ಳಿಗೆ. ಗಂಡಸರ ಕೆಲಸ ಅವ್ರು ಹೇಳಿದ್ದನ್ನು ಮಾಡುವಂಥದ್ದು ಬೇಸಿಕಲಿ. ಸೊ ಹಾಗೆ ganesha chaturthi ಮತ್ತು ದೀಪಾವಳಿ ಈ ಥರದ ಹಬ್ಬಗಳ ಬಗ್ಗೆ ನನಗೊಂದು ವಿಶೇಷವಾದ ಒಲವಿದೆ. ಯಾಕೆಂದರೆ ಆ ಟೈಮಲ್ಲಿ ನಾವೆಲ್ಲರೂ ಸೇರ್ತೀವಿ, ನಾವೆಲ್ಲ ಮಾತಾಡ್ತೀವಿ ಅನ್ನೋದು ಬಹಳ ಮುಖ್ಯ.
ಹೌದು, ಖಂಡಿತವಾಗಿ.
ಆದರೆ ಇದು ಮಾತ್ರ ಅಲ್ಲ, ಇದರ ಹೊರತಾಗಿ ನಮಗೆ ಗೊತ್ತಿಲ್ಲದಿರುವಂಥ ಒಂದಷ್ಟು ವಿಚಾರಗಳಿರ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಮಧುಶ್ರೀ ಅವ್ರ ಜೊತೆಗೆ ಈ ಪ್ರಶ್ನೆ ಕೇಳ್ತೀನಿ. ಈಗ ನಾವು ganesha chaturthi ಮಾಡ್ತೀವಿ. ganesha chaturthi ಅಂತಂದರೆ ನಮ್ಮ ಊರುಗಳಲ್ಲಿ ಹೇಗಿತ್ತು ಅದನ್ನು ಹೇಳ್ತೀನಿ ನಿಮಗೆ. ನಿಮ್ದು ಹೆಂಗಿತ್ತು ನೀವು ಹೇಳಿ. ನಮ್ಮ ಊರುಗಳಲ್ಲಿ ನಾವು ಪ್ರತಿ ವರ್ಷ ಚಿಕ್ಕವರಿಂದ ಗಣೇಶ ಹಬ್ಬನೇ ಕಾಯ್ತಿದ್ವಿ. ಯಾಕೆಂದರೆ ನಾವು ಒಂದು ಕಾಮನ್ ಗಣೇಶನ ಸ್ಥಾಪನೆ ಮಾಡ್ತಿದ್ವಿ ನಮ್ಮ ಒಂದು ಕಾಲೋನಿಯಲ್ಲಿ, ಎಲ್ಲರೂ ಸೇರಿಕೊಂಡು ಸ್ಥಾಪನೆ ಮಾಡ್ತೀವಿ. ಮತ್ತು ಅಲ್ಲಿ 11 ದಿನ ಸಂಜೆ, ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಿದ್ರು. ಒಂದಿನ ನಮ್ಮ ಸ್ಕೂಲ್ ಮಕ್ಕಳು ಮಾಡಿರ್ತಿದ್ವಿ, ಒಂದಿನ ನಾಟಕ ಬೇರೆ ಕಡೆಯಿಂದ, ಒಂದಿನ ಜಾನಪದ ನೃತ್ಯ, ಇನ್ನೊಂದಿನ ಸಿನಿಮಾ ಹಾಡುಗಳು. ಸೊ ಇಡೀ ದಿನ ನಾವು ಅಲ್ಲೇ ಇರ್ತಿದ್ವಿ. ಆಮೇಲೆ ಬೆಳಗ್ಗೆ ಪೂಜೆ ಆಗೋದು, ನಮಗೆ ಕಾಯಿ ಚೂರು ಸಕ್ಕರೆ ಕೊಡೋದು, ಅದನ್ನು ತಿನ್ನೋಕ್ಕೆ ಹೋಗ್ತಿದ್ವಿ ನಾವು. ಮತ್ತು ಸಂಜೆ ಕಾರ್ಯಕ್ರಮಗಳು ನೋಡೋಕ್ಕೆ. ಸೊ ನನ್ನ ಬಾಲ್ಯದ ಅತ್ಯಂತ ಆಪ್ತ ನೆನಪುಗಳಲ್ಲಿ ಅದು ಒಂದು. ಸೊ ಮೇಡಮ್, ನಿಮ್ಮ ganesha chaturthi ಹೇಗಿರುತ್ತೆ?
ganesha chaturthi ಅಂದಾಗ ಎಲ್ಲರಿಗೂ ಸಂಭ್ರಮನೇ ಅದು. ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಳಿಗೂ ಅಷ್ಟೇ. ಹೆಣ್ಮಕ್ಳಿಗೆ ಏನು ಅಂತಂದ್ರೆ, ಮದುವೆ ಆದ ಹೆಣ್ಮಕ್ಳಿಗೆ ಏನಂದ್ರೆ ಬಾಗಿನ ಬರುತ್ತೆ, <laughs> ಬಾಗಿನ ಬರುತ್ತೆ, ತವ್ರ ಮನೆಯಿಂದ ಏನೋ ಗಿಫ್ಟ್ ಬರುತ್ತೆ ಅನ್ನೋ ಒಂದು ಉದ್ದೇಶ.
ಓಕೆ.
ಗಂಡು ಮಕ್ಳಿಗಂದ್ರೆ ಅದೊಂದು ಸಂಭ್ರಮ ಅದು.
ಹ್ಞೂ ಹ್ಞೂ
ಇದು ganesha chaturthi ಅಂದಾಗ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆಗೆ ಪ್ರಾಮುಖ್ಯತೆ ಕೊಡ್ತೀವಿ. ಗಣಪತಿಗೆ ಅಗ್ರಸ್ಥಾನವಿದೆ.
ಹ್ಞೂ
ಪ್ರತಿಯೊಂದು ಪೂಜೆಯಲ್ಲಿ, ಕಾರ್ಯಕ್ರಮದಲ್ಲಿ, ನೀವು ಗೃಹ ಪ್ರವೇಶದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಮಾಡುವಾಗಲೂ ಕೂಡ ಪ್ರಥಮ ಪೂಜೆ ಗಣಪತಿಗೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೂ ನಾನು ಹೇಳೋದೇನು ಅಂದರೆ, ನೀವು ಗಣಪತಿಯನ್ನು ಎಷ್ಟು ಆರಾಧನೆ ಮಾಡ್ತೀರಾ ನಿಮ್ಗೆ ಅಷ್ಟು ಒಳ್ಳೆಯದಾಗುತ್ತೆ.
ಹ್ಞೂ
ಅವನು ಬೇಗ ಒಲಿತಾನೆ.
ಹ್ಞೂ ಹ್ಞೂ
ಸಣ್ಣ ಒಂದು ಮಕ್ಕಳು ಏನೇ ಒಂದು ಒಂದು ಮಣ್ಣಿನ ಗಣಪತಿ ಇಟ್ಟು ಅವ್ರು ಪೂಜೆ ಮಾಡಿದ್ರು ಅವ್ರಿಗೂ ಒಲಿತಾನೆ.
ಹ್ಞೂ ಹ್ಞೂ
ಅಷ್ಟು ಒಳ್ಳೆ ಮನಸ್ಸು, ಮುಗ್ಧ ಮನಸ್ಸಿರೋದು ಗಣಪತಿಗೆ.
ಹ್ಞೂ
ganesha chaturthi ಬಂದಾಗ ಈ ಪೂಜೆ ಹೇಗೆ, ಪ್ರತಿಯೊಬ್ಬರು ಸಣ್ಣ ಮಕ್ಕಳಿಂದನೂ ದೊಡ್ಡೋರ್ವರೆಗೂ ಕಾಯ್ತೀವಿ ನಾವು ಗಣಪತಿ ಹಬ್ಬಕ್ಕೆ. ಅದೊಂದು ಸಂಭ್ರಮ. ಮಣ್ಣಿನ ಗಣಪತಿ, ವಿಶೇಷವಾಗಿ ಮಣ್ಣಿನ ಗಣಪತಿ ಇಡುವಂಥದ್ದು, ಎಲ್ಲರೂ ಗಣಪತಿಯನ್ನು ತಂದು ಇಟ್ಟು ಪೂಜೆ ಮಾಡುವಂಥದ್ದು.
ಹ್ಞೂ
ಆದರೆ ಇಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಏನು ಅಂತಂದರೆ, ಪ್ರತಿದಿನ ಮಾಡೋ ಪೂಜೆಗೂ ಗಣೇಶ ಚತುರ್ಥಿಯಲ್ಲಿ ಮಾಡೋ ಪೂಜೆಗೂ ವ್ಯತ್ಯಾಸ. ಏನು ವ್ಯತ್ಯಾಸ ಅಂದರೆ, ಗಣಪತಿಯನ್ನು ಪೂಜೆ ಮಾಡ್ತೀವಿ, ಆಮೇಲೆ ವಿಸರ್ಜನೆ ಮಾಡ್ತೀವಿ ಗಣಪತಿಯನ್ನು.
ಹ್ಞೂ ಹ್ಞೂ ಹೌದು ಹೌದು.
ಈ ಥರ ವ್ಯತ್ಯಾಸ ಇರುತ್ತೆ. ಇದು ganesha chaturthi ಯಾವಾಗ ಬರುತ್ತೆ? ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು ganesha chaturthi.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಮಾಸದಲ್ಲಿ ಈ ಗಣೇಶನನ್ನ ಯಾಕೆ ನಾವು ಬರಮಾಡ್ಕೊಳ್ಬೇಕು ಅಲ್ವಾ?
ಹ್ಞೂ ಹ್ಞೂ
ಇದು ಅವನ ಜನ್ಮದಿನ ಅಂತ ನಾವು ಕರಿತೀವಿ. ಗಣಪತಿಯ ಜನ್ಮದಿನ ಭಾದ್ರಪದ ಮಾಸ ಶುಕ್ಲ ಪಕ್ಷ ಚತುರ್ಥಿಯ ದಿನ. ಈ ಚತುರ್ಥಿಯಿಂದ ಇನ್ನು ಚತುರ್ದಶಿವರೆಗೂ 10 ದಿನಗಳು ನಾವು ಹಬ್ಬ ಮಾಡ್ತೀವಿ ಅವನ್ನ ಕೂರಿಸ್ಕೊಂಡು ಮನೆಯಲ್ಲಿ ಸಂಭ್ರಮದಿಂದ.
ಓಕೆ ಓಕೆ ಓಕೆ.
ಮನೆಯಲ್ಲಿ ಕೂರಿಸ್ಕೊಂಡಾಗ ಸಮಸ್ಯೆಗಳೇನಾಗುತ್ತೆ ಅಂದರೆ, ಮಡಿಯಿಂದ ಇರಬೇಕು, 10 ದಿನನೂ ನೈವೇದ್ಯ ಕೊಡಬೇಕು, 10 ದಿನನೂ ಆ ಪೂಜೆ ಪರಿಕರಗಳು ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಮನೆಯಲ್ಲಿ 16 ಜನ ಇರ್ತೀವಿ, ಪ್ರತಿಯೊಬ್ಬರು ಮಡಿಯಿಂದ ಪೂಜೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹಂಗಿದ್ದಾಗ ಒಂದು ದಿನದ ಪೂಜೆ ಮಾಡ್ಬೋದು ಅಥವಾ 3 ದಿನದ ಪೂಜೆಯನ್ನು ನೀವು ಮಾಡ್ಬೋದು.
ಓಕೆ
ಇನ್ನು ಗೌರಿಯ ಒಂದು ವ್ರತವನ್ನ ಮಾಡುವಂಥದ್ದು. ಈ ಗಣಪತಿ ಹಬ್ಬ ಅಂದ್ರೆ ಅಲ್ಲಿ ಹಿನ್ನೆಲೆನೇ ಗೌರಿ.
ಓಕೆ. ಹ್ಞೂ
ಗೌರಿ ಕೈಲಾಸದಿಂದ ಏನು ತವ್ರ ಮನೆಗೆ ಬರ್ತಾಳೆ, ಆ ಗೌರಿನ ಕರ್ಕೊಂಡೋಗೋಕೆ ತಾನೇ ಗಣಪ ಬರುವಂಥದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿ ಹಿನ್ನೆಲೆನೇ ಗೌರಿ. ಹಾಗಾಗಿ ಗೌರಿ ಹಬ್ಬದ ದಿನ ಗೌರಿ ಗಣೇಶನನ್ನ ನಾವು ಮನೆಗೆ ತರ್ತೀವಿ. ಮಣ್ಣಿನಿಂದ ಮಾಡಿದ್ದಂಥದ್ದು ನಾವು ಮನೆಗೆ ತರ್ತಿದ್ದೀವಿ, ಅದು ವಿಶೇಷ. ಯಾಕೆ ಅಂದರೆ ಅದು ನೀರಿನಲ್ಲಿ ವಿಸರ್ಜನೆ ಆಗ್ಬೇಕು. ನೀರಿನಲ್ಲೇ ಯಾಕಾಗಬೇಕು ಅಂತ ಅಂದಾಗ ಅವನು ತರ್ಪಣ ಪ್ರಿಯ, ಆನೆಗಳಿಗೆ ನೀರು ತುಂಬ ಇಷ್ಟ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನಾವು ವಿಸರ್ಜನೆ ನೀರಿನಲ್ಲೇ ಮಾಡಬೇಕು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಈ ಗೌರಿ ಹಬ್ಬದ ದಿನ ನಾವು ಗೌರಿ ಗಣೇಶನನ್ನ ತರುವಾಗ ಯಾವುದಾದ್ರೂ ಒಂದು ಕೆಂಪು ವಸ್ತ್ರ, ಹೊಸ ವಸ್ತ್ರ, ಕೆಂಪು ವಸ್ತ್ರ ಆಗಲಿ ಹಳದಿ ವಸ್ತ್ರ ಆಗಲಿ ತಗೊಂಡು ಅವನ್ನ ಕರ್ಕೊಂಬರುವಂಥದ್ದು, ಗೌರಿ ಗಣೇಶನನ್ನ ಮನೆಗೆ ಕರ್ಕೊಂಬರುವಂಥದ್ದು, ಮೂರ್ತಿ ತಗೊಂಬರುವಂಥದ್ದು.
ಹ್ಞೂ ಹ್ಞೂ ಅಂದರೆ ಮೂರ್ತಿ ತೊಗೊಂಡು ಬರುವಾಗ. ಹ್ಞೂ ಹ್ಞೂ
ಅದು ಒಂದು ಶುಭ ಮುಹೂರ್ತದಲ್ಲಿ ಕರ್ಕೊಂಡು ಬರ್ಬೇಕು ಅವ್ರನ್ನ, ಗೌರಿನ ಗಣೇಶನ ಮನೆಗೆ ಕರ್ಕೊಂಬಂದಾಗ ಅವ್ರಿಗೆ ಆರತಿಯನ್ನ ಮಾಡಿ ಅರಿಶಿಣ ಕುಂಕುಮ ಇವನ್ನೆಲ್ಲ ಬಾಗ್ಲಲ್ಲೇ ನಿಲ್ಲಿಸಿದಾಗ ಹೊಸ್ಲತ್ರನೇ ಗೌರಿ ಗಣೇಶನನ್ನ ಒಂದು ಅರಿಶಿನ ಕುಂಕುಮ ಅಕ್ಷತೆಯಿಂದ ಪೂಜೆ ಮಾಡಿ ಆರತಿಯನ್ನ ಬೆಳಗಿ ಒಳಗೆ ಕರ್ಕೊಂಬರ್ಬೇಕು.
ಹ್ಞೂ ಹ್ಞೂ
ಇನ್ನು ನೀವು ಒಂದೇ ದಿನದ ಪೂಜೆ ಮಾಡೋದಿದ್ರೂ ಪರವಾಗಿಲ್ಲ. ಈಗ ಗೌರಿ ಹಬ್ಬದ ದಿನ ತಂದು ಇಟ್ಕೋತೀರಾ, ಗಣೇಶದ ಹಬ್ಬದ ದಿನ ಎಲ್ಲ ಒಂದು ಪೂಜೆಯನ್ನ ಮಾಡ್ತೀರಾ, ಅದಾದ್ಮೇಲೆ ಗಣೇಶ ಹಬ್ಬದ ದಿನನೇ ನೀವು ವಿಸರ್ಜನೆಯನ್ನ ಮಾಡ್ಬೋದು.
ಓಕೆ ಓಕೆ. ಹ್ಞೂ
ಈ ಪೂಜೆಯಲ್ಲಿ ಭಕ್ಷ್ಯಪ್ರಿಯ ಗಣಪತಿ ಎಲ್ಲರಿಗೂ ಗೊತ್ತು. ನೀವು ಯಾವುದಾದ್ರೂ ಭಕ್ಷ್ಯಗಳನ್ನ ಅಂದರೆ ಅವನಿಗೆ ಇಷ್ಟವಾಗುವಂಥದ್ದು 21 ತರಹದ್ದು ಮಾಡ್ತಾರೆ.
ಹ್ಞೂ ಹ್ಞೂ
ಈ ಪಂಚಕಜ್ಜಾಯದಿಂದ ಹಿಡಿದು ಕರ್ಜಿಕಾಯಿ, ಮೋದಕ, ಲಾಡು, ಈ ಥರ ಸಿಹಿ ಪದಾರ್ಥಗಳು 21 ತರಹನೂ ಮಾಡೋರು ಇದ್ದಾರೆ. ಇಲ್ಲ ನಾವು 5 ಥರ ಮಾಡ್ತೀವಿ, 7 ಥರ ಮಾಡ್ತೀವಿ, 11 ಥರ ಮಾಡ್ತೀವಿ ಅನ್ನೋರು ಇದ್ದಾರೆ. ಅವರ ಆಚಾರ ವಿಚಾರಗಳದು.
ಹ್ಞೂ ಹ್ಞೂ
ಸೊ ಗೌರಿ ಗಣೇಶನನ್ನು ಪೂಜೆ ಮಾಡುವಾಗ ಮೊದಲು ಗೌರಿನ ತರ್ತೀವಿ, ಗೌರಿಗೆ ಪೂಜೆ ಮಾಡ್ತೀವಿ, ಅವಳಿಗೆ ಬಾಗಿನ ಅರ್ಪಿಸ್ತೀವಿ.
ಹ್ಞೂ ಹ್ಞೂ
ವಿಶೇಷವಾಗಿ 5 ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡ್ತೀವಿ, ತಾಂಬೂಲ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಗಣಪತಿ ಪೂಜೆಯನ್ನು ಮಾಡ್ತೀವಿ. ವಿಶೇಷವಾಗಿ ಅವನಿಗೆ ಹೊಸ ವಸ್ತ್ರವನ್ನು ಉಡಿಸುವಂಥದ್ದು, ಗೆಜ್ಜೆ ವಸ್ತ್ರ ಹಾಕುವಂಥದ್ದು, ಅವನಿಗಿಷ್ಟವಾದ ಹಾರ ಹಾಕುವಂಥದ್ದು, ಗರ್ಕೆ ಪತ್ರೆ 108 ಹಾರ ಕೂಡ ಹಾಕ್ಬೋದು, ಇಲ್ಲ 21 ಗರ್ಕೆ ಪತ್ರೆ ಆದರೂ ಇಡಬಹುದು, ಸರಿನಾ? ಇನ್ನು ಕೆಲವು ಜನ ಗಣಪತಿಯನ್ನು ಅರಿಶಿಣದಲ್ಲೇ ಮಾಡ್ತಾರೆ, ಅದು ಕೂಡ ಮಾಡ್ಬೋದು.
ಓಕೆ. ಹ್ಞೂ
ಬೆನಕನನ್ನು ಮಾಡಿ ಪೂಜೆ ಮಾಡುವಂಥದ್ದು ಅದನ್ನು ಮಾಡಬಹುದು. ಕಡಲೆಕಾಳು ನೈವೇದ್ಯ ಮಾಡಬಹುದು.
ಹ್ಞೂ
ಗಣಪತಿಯನ್ನು ವಿಶೇಷವಾಗಿ ನಿಮ್ಮ ಆಚಾರ ವಿಚಾರ ನಿಮ್ಮ ಒಂದು ವಾತಾವರಣದಲ್ಲಿ ಹೇಗೆ ಮಾಡ್ಕೊಂಬಂದಿರ್ತೀರ ಅದೇ ರೀತಿಯನ್ನು ಮಾಡಿ. ಆದರೆ ಇಲ್ಲಿ ಕರ್ಕೊಂಬರುವಾಗ ವಿಶೇಷವಾಗಿ ಕರ್ಕೊಂಬರ್ತೀರಾ, ಹೇಗೆ ಕರ್ಕೊಂಡು ಬರ್ಬೇಕು ನಾನು ಹೇಳದ್ನಲ್ಲ, ಹೊಸ್ಲು ಇಂದ ಹಿಡಿದು ಅವನ್ನ ಹೇಗೆ ನೀವು ಕರೆತಂದು ನೀವು ಕೂರಿಸ್ತೀರಾ, ಪೂರ್ವಾಭಿಮುಖವಾಗಿ ಕೂರಿಸಿ ಇಲ್ಲ ಉತ್ತರಾಭಿಮುಖವಾಗಿ ಕೂರಿಸಿ ಗೌರಿ ಗಣೇಶನನ್ನ.
ಹ್ಞೂ ಹ್ಞೂ ಹ್ಞೂ
ಈ ಗಣೇಶ ಗೌರಿಯನ್ನ ನೀವು ಹೇಗೆ ಆ ಚತುರ್ಥಿಯಲ್ಲಿ ಪೂಜೆ ಮಾಡ್ತೀರಾ, ತುಂಬ ಅದೃಷ್ಟನೇ ಬದಲಾವಣೆ ಆಗುತ್ತೆ, ಮನೆಯಲ್ಲಿ ಸಮೃದ್ಧಿ ಆಗುತ್ತೆ.
ಹ್ಞೂ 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 ಹ್ಞೂ
ನಮಗೆ ಇದೇ ಇಲ್ಲ, ನಮ್ಮ ವಂಶದಲ್ಲಿ ಗಣೇಶ ನಾವು ಕೂರ್ಸೇ ಇಲ್ಲ ಅಂತ ನೀವಂತೀರಾ.
ಹ್ಞೂ ಹೌದು,
ಆದ್ರೆ ನಾನು ಹೇಳೋದು ಈಗ ಆ ಪರಂಪರೆಯನ್ನು ಸೃಷ್ಟಿ ಮಾಡ್ಕೊಳ್ಳಿ ನೀವು ಅಂತೆ, ಮಾಡಿ ಅಂತೆ.
ಶುರು ಮಾಡಿ ಅಂತ. ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಆ ಪೂಜೆಯಲ್ಲಿ ಅಷ್ಟು ಪ್ರತಿಫಲ ಇದೆ.
ಹ್ಞೂ
ನೀವು ಏನೂ ಇಡ್ದಲೇ ನೀವು ಭಕ್ತಿ ಪ್ರೀತಿಯಿಂದನೇ ಮಾಡಿ, ನೀವೇ ಕೈಯಲ್ಲಿ ಮಾಡಿ ಗಣಪತಿಯನ್ನ ಮಣ್ಣಿನಲ್ಲಿ ಮಾಡಿ ಇಡಿ, ಅವನದನ್ನು ಅರ್ಪಿಸ್ಕೊತಾನೆ, ಸರಿನಾ?
ಹ್ಞೂ ಹ್ಞೂ
ಆದರೆ ಇನ್ನು ಗಣಪತಿಯನ್ನ 1 ದಿನ, 3 ದಿನ, ಇಲ್ಲ ಒಬ್ಬೊಬ್ರು 11 ದಿನದವರೆಗೂ ಇಟ್ಟು ಅದನ್ನು ವಿಸರ್ಜನೆ ಮಾಡುವಂಥದ್ದು ನೀರಿನಲ್ಲಿ.
ಹೌದು. ಹ್ಞೂ ಹ್ಞೂ
ಆ ಸಮಯದಲ್ಲಿ ಗಣಪತಿಯನ್ನ ಪೂಜೆ ಮಾಡಿ ನೀವು ಹೇಗೆ ತಂದಾಗ ಪೂಜೆ ಮಾಡಿರ್ತೀರಾ, ಪಂಚಾಮೃತ ಅಭಿಷೇಕದಿಂದ ಹಿಡಿದು, ಒಂದು ಮನೆಯಲ್ಲಿ ವಿಗ್ರಹ ಇದ್ದೇ ಇರುತ್ತೆ, ಆ ಪಂಚಾಮೃತ ಅಭಿಷೇಕದಿಂದ ಹಿಡಿದು, ಪಂಚ ಕಜ್ಜಾಯ ಇಡೋದ್ರಿಂದ ಹಿಡಿದು, 21 ಗರಿಕೆ ಪತ್ರೆ ಅರ್ಪಿಸೋದ್ರಿಂದ, 21 ಥರ ಹೂವು ಅರ್ಪಿಸೋದ್ರಿಂದ ಪೂಜೆಯನ್ನ ಮಾಡಿರ್ತೀರಾ.
ಹ್ಞೂ ಹ್ಞೂ
ಅದೇ ರೀತಿ ಬಿಡುವಾಗ್ಲೂ ಕೂಡ ಪೂಜೆಯನ್ನ ಮಾಡ್ತೀರಾ. ಜೊತೆಗೆ ಗೌರಿ ಗಣೇಶನನ್ನ ಕಳಿಸುವಾಗ, ವಿಸರ್ಜನೆ ಮಾಡುವಾಗ ಅವ್ರಿಗೆ ಬುತ್ತಿ ಕಟ್ಕೊಡ್ಬೇಕು.
ಹ್ಞೂ ಓಕೆ.
ಇದನ್ನ ಯಾರು ಕಟ್ಕೊಡೋದಿಲ್ಲ. ಮೊಸರನ್ನ ಬುತ್ತಿಯನ್ನ ಕಟ್ಟಿ ಒಂದು ಬಟ್ಟೆಯಲ್ಲಿ ಒಂದು ಬಾಳೆ ಎಲೆ ಇಟ್ಟು ಮೊಸರನ್ನ ದೇವರಿಗೆ ಅಂತಾನೆ ಮಾಡಿ ಮಡಿಯಿಂದ ಮಾಡಿ ಅದನ್ನ ಬುತ್ತಿ ಕಟ್ಟಿ ಅವ್ರ ಜೊತೆಗಿಡಬೇಕು.
ವಿಸರ್ಜನೆ ಮಾಡುವಾಗ.
ವಿಸರ್ಜನೆ ಮಾಡುವಾಗ ಆ ಬುತ್ತಿಯನ್ನು ಕೂಡ ವಿಸರ್ಜನೆ ಮಾಡಬೇಕು ಇಬ್ಬರ ಜೊತೆಯಲ್ಲಿ. ಅದು ವಿಶೇಷವಾಗಿ ಮಾಡಿ, ಅದನ್ನ ತಪ್ಪು ಮಾಡಬೇಡಿ. ಬುತ್ತಿ ಕೊಟ್ಟಿ ಕಳಿಸ್ದಾಗ ತುಂಬ ಖುಷಿ ಸಮಾಧಾನದಿಂದ ಹೋಗ್ತಾರಂತೆ ಅವರು.
ಹ್ಞೂ ಹ್ಞೂ
ಆಗ ನಮ್ಮ ಮನೆಯಲ್ಲಿ ಸಮೃದ್ಧಿ, ಆಗುವಂಥದ್ದು.
ಹ್ಞೂ
ಈ ganesha chaturthi ಪ್ರತಿಯೊಬ್ಬರು ಮಾಡಬೇಕು. ನಾವು ಹಿಂದೂಗಳು ಆ ಗಣೇಶನನ್ನು ಕೂರಿಸೋದ್ರಿಂದ ಹಿಡಿದು ಪೂಜೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ನಾವು ಯಾವಾಗ ಮಾಡ್ತೀವಿ, ನಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬಿಡುತ್ತಲ್ಲಿ. ಏನೋ ನಮ್ಗೆ ಇನ್ಮೇಲೆ ಎಲ್ಲ ಒಳ್ಳೇದಾಯ್ತು ಅನ್ನೋ ಒಂದು ಭಾವನೆ ಇರುತ್ತೆ ನಮಗೆ.
ಎಸ್ ಎಸ್ ನಾವು ಅದು ನೀವು ಒಂದು ಪ್ರಶ್ನೆ ಅಂದರೆ ನಮ್ಮ ಮನೇಲಿ ಫಾರ್ ಎಕ್ಸಾಂಪಲ್ ಈಗ ನಾವು ಗಣೇಶನ ಕೂರಿಸ್ತಾ ಇರಲಿಲ್ಲ. ಆಮೇಲೆ ನಾನು ಮದುವೆ ಆದಮೇಲೆ ನನ್ನ ವೈಫ್ ಅವ್ರ ಮನೇಲಿ ಗಣೇಶನ ದೇವಸ್ಥಾನನೇ ಇದೆ, ಹೀಗಾಗಿ ಅವರು ಕೂರಿಸ್ತಾ ಇರಲಿಲ್ಲ. ಗಣೇಶನ ದೇವಸ್ಥಾನ ಮನೇಲೇ ಇದ್ದಾಗ ಕೂರಿಸ್ಬಾರ್ದು ಅಂಥೇಳಿ ಅವ್ರೇನು ಕೂರಿಸ್ತೀವಿ. ಇಲ್ಲಿ ನಾವು ಕೂರ್ಸೋಕ್ಕೆ ಶುರು ಮಾಡಿದ್ವಿ ಪ್ರತಿ ವರ್ಷ. ಈಗ ನಾವು ಕೂರಿಸ್ತೀವಿ, ಈ ವರ್ಷ ಕೂಡ ಅದು ನಡೀತಾ ಇದೆ ಪ್ಲ್ಯಾನ್. ಸೊ ಹಾಗೆ ಕೆಲವೊಬ್ಬರಿಗೆ ಒಂದು ಆತಂಕ ಇರುತ್ತೆ, ನಮ್ಮ ಮನೇಲಿ ಆ ಪರಂಪರೆ ಇಲ್ಲ, ನಾವು ಶುರು ಮಾಡ್ಬೋದಾ, ಶುರು ಮಾಡೋಕ್ಕೆ ಏನಾದರೂ ಪ್ರಿಕಾಷನ್ಸ್ ತೊಗೋಬೇಕಾ ಅಂತ ಆ ಥರದ್ದೇನಿಲ್ಲ.
ಇದೊಂದು ಒಳ್ಳೆ ಪ್ರಶ್ನೆ. ಯಾಕೆಂದರೆ ಈಗ ನೀವು ಕೂರಿಸಿಲ್ಲ, ನಾನು ಹೇಳಿದೆ ಪ್ರತಿಯೊಬ್ಬರು ಕೂರಿಸಿ ಸ್ಟಾರ್ಟ್ ಮಾಡಿ ನೀವು ಗಣಪತಿಯನ್ನು ಪೂಜೆ ಮಾಡೋಕ್ಕೆ ಅಂತ ಹೇಳಿದೆ. ಆದರೆ ಅದಕ್ಕೆ ಮುಂಚೆ ಮೊದಲ ಬಾರಿ ಗಣಪತಿಯನ್ನು ನೀವು ತಂದು ಕೂರಿಸುವಂಥದ್ರಲ್ಲಿ ನೀವು ತಗೊಂಬರ್ಬಾರ್ದು.
ಹ್ಞೂ ಹ್ಞೂ
ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು, ಯಾರಾದರೂ ಆತ್ಮೀಯರು ಆ ಗಣಪತಿಯನ್ನು ಕೊಂಡು ಕೊಡ್ಬೇಕು ನಿಮಗೆ.
ಹ್ಞೂ Okay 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 ಹ್ಞೂ ಹ್ಞೂ ಹ್ಞೂ
ಅದು ವಿಶೇಷವಾಗಿ ನೀವೇ ತಂದು ಪೂಜೆ ಮಾಡೋದ್ಕಿಂತ ಇನ್ನೊಬ್ರು ನಿಮಗೆ ಕೊಡ್ಸಿದ್ರೆ ಅದು ತುಂಬ ಒಳ್ಳೆಯದು. ಯಾಕೆಂದ್ರೆ ಮೊದಲನೇ ಬಾರಿ ಮಾಡ್ತಿರೋದ್ರಿಂದ.
ಎಸ್. ಸೊ ಹಾಗೆ ganesha chaturthi ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇದರಲ್ಲಿ ಹೆಣ್ಮಕ್ಳ ರೋಲ್ ಜಾಸ್ತಿ ಇರುತ್ತೆ, ಗಂಡಸರು ಯಾವ ಥರ ಇದರಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಮೇಡಮ್? ಹೆಣ್ಮಕ್ಳು ಹೇಳಿದ್ದನ್ನು ಕೇಳಿದರೆ ಸಾಕಾ ಅಥವಾ ಪೂಜೆಲಿ ಅವರು ಕೂತ್ಕೋಬೇಕಾ?
ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಲ್ವಾ ಸರ್? ಈ ಒಂದು ಕಲಿಯುಗದಲ್ಲಿ ಗಣೇಶನ ಅನುಗ್ರಹ ಎಲ್ಲರಿಗೂ ಬೇಕು. ಯಾಕೆಂದ್ರೆ ಪ್ರತಿಯೊಬ್ಬರು ಇಷ್ಟಾರ್ಥಗಳು ಇರ್ತವೆ, ಅವು ಸಿದ್ಧಿ ಆಗ್ಬೇಕು ಅಂದ್ರೆ ನಮ್ಮ ಗಣಪತಿಯಿಂದನೇ ಸಾಧ್ಯ ಅದು.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಪೂಜೆಗೆ ಭಾಗವಹಿಸ್ಬೇಕು, ಪೂಜೆಯನ್ನ ಮಾಡಬೇಕು. ನೀವು ಎಷ್ಟು ದಿನ ಪೂಜೆ ಮಾಡ್ತೀರೋ ಅಷ್ಟು ದಿನನೂ ಅವನಿಗೆ ಆರತಿಯನ್ನ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ದಂಪತಿಗಳು ಸೇರಿ ಗಣಪತಿಗೆ ಆರಾಧನೆ ಮಾಡೋದು, ಆರತಿ ಮಾಡೋದು, ಅವನ ಒಂದು ಪೂರ್ತಿ ಫಲ ನಿಮಗೆ ಸಿಗುತ್ತೆ.
ಹ್ಞೂ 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 ಸೊ ಹಾಗೆ ganesha chaturthi ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಧುಶ್ರೀ ಅವರು ಹೇಳಿದರು. ಸೊ ganesha chaturthi ಕೆಲವೇ ದಿನಗಳಲ್ಲಿದೆ, ಹೀಗಾಗಿ ಇದು ಸಾಕಷ್ಟು ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ ಈ ಎಪಿಸೋಡ್. ಮೇಡಮ್, ತುಂಬ thanks ನಿಮಗೆ ನಮ್ಮ ಜೊತೆ ಎಲ್ಲ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಸ್ನೇಹಿತರೆ, ನಿಮಗೂ ಕೂಡ ಮತ್ತೊಂದು ಸಲ ಗಣೇಶ ಹಬ್ಬದ ಶುಭಾಶಯಗಳು. ಕೆಲವೊಂದು ಹಬ್ಬಗಳು ನಮಗೆ ನಾನು ಅಂದ್ಕೊಳ್ಳೋದು, ಈಗ ನೀವು ಕೆಲವರು ನಂಬಿಕೆ ಇರಬಹುದು, ನಂಬಿಕೆ ಇಲ್ಲದೆ ಇರಬಹುದು ಗಣೇಶನ ಬಗ್ಗೆ ಅಥವಾ ಯಾವುದೇ ದೇವ್ರ ಬಗ್ಗೆ. ಆದರೆ ಒಂದು ಗಣೇಶನ ವಿಶೇಷವಾಗಿ ನನಗನ್ಸೋದು ಒಂದು ವಾತಾವರಣ, ಎಂಥ ಒಂದು ಪಾಸಿಟಿವ್ ವಾತಾವರಣ ಕ್ರಿಯೇಟ್ ಆಗುತ್ತೆ ಆ ಥರ ಒಂದು ಗಣೇಶನ ಹಬ್ಬ ನಾವು ಮಾಡ್ತಿರ್ಬೇಕಾದ್ರೆ. ಅಂದರೆ ನೀವು ನೋಡಿ, ನಿಮ್ಮ ವ್ಯಕ್ತಿತ್ವದಲ್ಲಿ ಚಿಕ್ಕ ಬದಲಾವಣೆ ಆಗುತ್ತೆ. ಅಟ್ಲೀಸ್ಟ್ ಆ ದಿನಗಳಲ್ಲಂತೂ ಆದರೂ ನೀವು ಕೋಪ ಮಾಡ್ಕೊಳ್ಳಲ್ಲ, ನೀವು ರೇಗಲ್ಲ, ನಿಮ್ಮ ಮನಸ್ಸು ಪ್ರಫುಲ್ಲವಾಗಿರುತ್ತೆ. ಅದನ್ನು ನಾನು ಕೂಡ ಅನುಭವಿಸಿದ್ದೀನಿ. ಸೊ ಹೀಗಾಗಿ ಅಂಥ ಒಂದು ಪಾಸಿಟಿವ್ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋಕ್ಕೂ ಕೂಡ ಬೇರೆ ಲಾಭಗಳ ಜೊತೆ ಇದಕ್ಕೂ ಕೂಡ ಗಣೇಶ ನಮಗೆ ಸಹಾಯಕನಾಗ್ತಾನೆ. ಹೀಗಾಗಿ ಎಲ್ಲರೂ ಗಣೇಶ ಹಬ್ಬವನ್ನು ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಮತ್ತೊಂದ್ಸಲ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಮುಗಿಸೋಕ್ಕಿಂತ ಮುಂಚೆ ಮಧುಶ್ರೀ ಮೇಡಮ್ಗೆ ಧನ್ಯವಾದಗಳು. Thank you very much. So ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.